ನಿಮ್ಮೆಲ್ಲರಿಗೂ ದೇವರ ಆಶೀರ್ವಾದವಿರಲಿ. ಪ್ರಾರ್ಥನೆ ನಿಂತ ನೀರಾಗಿದೆ, ಅದು ಬೇಸರದ ಮತ್ತು ಅರ್ಥಹೀನ ಕೆಲಸ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಪ್ರತಿದಿನ ಒಂದೇ ಮಾತುಗಳನ್ನು ಹೇಳಿ ಯಾವುದೇ ಉತ್ತರ ಸಿಗದೆ ಸುಸ್ತಾಗಿದ್ದೀರಾ? ಈ ಭಾವನೆಗಳು ಸಾಮಾನ್ಯ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಪ್ರತಿಯೊಬ್ಬರಿಗೂ ಇಂತಹ ಸಮಯಗಳು ಬರುತ್ತವೆ. ಆದರೆ ಸತ್ಯವೇದವು ಪ್ರಾರ್ಥನೆಯ ಬಗ್ಗೆ ಹೇಳುವ ಸತ್ಯವನ್ನು ನೀವು ಅರಿತರೆ ನಿಮ್ಮ ಪ್ರಾರ್ಥನಾ ಜೀವನವು ಸಂಪೂರ್ಣವಾಗಿ ಬದಲಾಗುತ್ತದೆ. ಪ್ರಾರ್ಥನೆ ಎಂದರೆ ಏನು, ನಮಗೆ ಏಕೆ ಬೇಸರವಾಗುತ್ತದೆ ಮತ್ತು ನಮ್ಮ ಪ್ರಾರ್ಥನೆಯ ಬೆಂಕಿಯನ್ನು ಪುನಃ ಹೊತ್ತಿಸಲು ಸತ್ಯವೇದವು ಕೊಡುವ 3 ಪ್ರಮುಖ ಸತ್ಯಗಳು ಯಾವುವು ಎಂಬುದನ್ನು ನಾವು ಕಲಿಯಲಿದ್ದೇವೆ. ಪ್ರಾರ್ಥನೆ ಬೇಸರವಾಗಲು ಕಾರಣಗಳೇನು? ಕಾರಣ 1, ಪ್ರಾರ್ಥನೆಯನ್ನು ಕರ್ತವ್ಯವೆಂದು ಭಾವಿಸುವುದು. ನಾವು ಪ್ರಾರ್ಥನೆಯನ್ನು ಪ್ರೀತಿಗೆ ಬದಲಾಗಿ ಪಟ್ಟಿ ಅಥವಾ ಮಾಡಬೇಕಾದ ಕೆಲಸದಂತೆ ನೋಡುತ್ತೇವೆ. ಇದು ದೇವರು ಮತ್ತು ನಿಮ್ಮ ನಡುವಿನ ಸಂಬಂಧ ಎಂಬ ಸತ್ಯವನ್ನು ಮರೆಯುತ್ತೇವೆ. ಕಾರಣ 2, ತ್ವರಿತ ಫಲಿತಾಂಶಗಳು ನಿರೀಕ್ಷೆ. ನಮ್ಮ ಮನಸ್ಸಿನಲ್ಲಿ ನಾನು ಬೇಡಿದ ತಕ್ಷಣ ದೇವರು ಉತ್ತರ ಕೊಡಬೇಕು ಎಂಬ ನಿರೀಕ್ಷೆ ಇರುತ್ತದೆ. ವಿಳಂಬವಾದಾಗ ನಾವು ನಿರಾಶೆಗೊಳ್ಳುತ್ತೇವೆ. ಆದರೆ ದೇವರ ಸಮಯ ಮತ್ತು ಆತನ ಉದ್ದೇಶಗಳು ನಮ್ಮದಕ್ಕಿಂತ ಭಿನ್ನವಾಗಿದೆ. ಸತ್ಯವೇದದ ಸತ್ಯ: ಪ್ರಾರ್ಥನೆ ಎಂದರೆ ಕೇಳುವುದು ಮಾತ್ರವಲ್ಲ, ಆತನೊಂದಿಗೆ ಇರುವುದು. ಇದು ಕೇಳುವುದಕ್ಕಿಂತ ಹೆಚ್ಚಾಗಿ ಆರಾಧನೆ ಮತ್ತು ಒಪ್ಪಿಸಿಕೊಡುವಿಕೆಯಾಗಿದೆ. ಕೀರ್ತನೆ 37:4, ಯೆಹೋವನಲ್ಲಿ ಆನಂದ ಪಡು, ನಿನ್ನ ಹೃದಯದ ಇಷ್ಟಾರ್ಥಗಳನ್ನು ಆತನು ನಿನಗೆ ನೆರವೇರಿಸುವನು. ಪ್ರಾರ್ಥನೆಯ ಮೂಲಭೂತ ಸತ್ಯ: ಪ್ರಾರ್ಥನೆಯು ಸಂಬಂಧ. ಸತ್ಯ 1, ಪ್ರಾರ್ಥನೆ ನಮ್ಮ ಪ್ರೀತಿಯ ತಂದೆಯೊಂದಿಗೆ ಮಾತನಾಡುವುದು. ಪ್ರಾರ್ಥನೆಯು ರಾಜನಿಗೆ ಅಹವಾಲು ಸಲ್ಲಿಸುವುದಕ್ಕಿಂತ ಹೆಚ್ಚಾಗಿ ಪ್ರೀತಿಯ ತಂದೆಯೊಂದಿಗೆ ಮಗು ಮಾತನಾಡುವಂತೆ ದೇವರು ನಿಮ್ಮ ಧ್ವನಿಯನ್ನು ಕೇಳಲು ಬಯಸುತ್ತಾನೆ. ಯೇಸು ಕಲಿಸಿದ ಪ್ರಾರ್ಥನೆ ಮತ್ತಾಯ 6:9-13. ಯೇಸು ಶಿಷ್ಯರಿಗೆ ಕಲಿಸಿದ ಮಾದರಿ ಪ್ರಾರ್ಥನೆಯನ್ನು ವಿಶ್ಲೇಷಿಸಿ. ಆರಾಧನೆಯಿಂದ ಆರಂಭ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪೂಜ್ಯವಾಗಲಿ. ನಮ್ಮ ಗಮನವನ್ನು ನಮ್ಮ ಸಮಸ್ಯೆಗಳಿಂದ ದೇವರ ಮಹಿಮೆಯ ಕಡೆಗೆ ತಿರುಗಿಸುವುದು ಒಪ್ಪಿಸಿಕೊಡುವಿಕೆ. ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ನೆರವೇರಲಿ. ನಮ್ಮ ಇಚ್ಛೆಗಿಂತ ಆತನ ಇಚ್ಛೆಗೆ ಆದ್ಯತೆ ನೀಡುವುದು. ಸತ್ಯವೇದದ ಉದಾಹರಣೆ: ಅಬ್ರಹಾಂ, ಮೋಶೆ ಮತ್ತು ದಾವೀದ ಪ್ರಾರ್ಥನಾ ಜೀವನ.
ದಾವೀದನ ಕೀರ್ತನೆಗಳು ಎಷ್ಟು ಪ್ರಾಮಾಣಿಕವಾಗಿವೆ! ದುಃಖ, ಸಂತೋಷ, ಕೋಪ ಎಲ್ಲವನ್ನೂ ದೇವರ ಮುಂದೆ ಇಟ್ಟಿದ್ದಾನೆ. ಪ್ರಮುಖ ವಚನ ಇಬ್ರಿಯ 4:16. ಆದ ಕಾರಣ ನಾವು ಕೃಪೆ ಹೊಂದಲು ಸಮಯೋಚಿತವಾದ ಸಹಾಯವನ್ನು ಪಡೆಯಲು ಧೈರ್ಯದಿಂದ ಕೃಪಾಸನಕ್ಕೆ ಬರೋಣ. ಪ್ರಾರ್ಥನೆಯ ಶಕ್ತಿ. ಪ್ರಾರ್ಥನೆ ನಮ್ಮನ್ನು ಬದಲಾಯಿಸುತ್ತದೆ. ಸತ್ಯ 2: ಪ್ರಾರ್ಥನೆಯ ಮುಖ್ಯ ಕೆಲಸ ಪರಿಸ್ಥಿತಿಗಳನ್ನು ಬದಲಾಯಿಸುವುದಕ್ಕಿಂತ ನಮ್ಮನ್ನು ಬದಲಾಯಿಸುವುದು. ನಾವು ನಮ್ಮ ಪ್ರಾರ್ಥನೆಗಳ ಮೂಲಕ ದೇವರನ್ನು ನಮ್ಮ ಮನಸ್ಸಿಗೆ ತಕ್ಕಂತೆ ಬದಲಾಯಿಸಲು ಪ್ರಯತ್ನಿಸುತ್ತೇವೆ. ಆದರೆ ಪ್ರಾರ್ಥನೆ ದೇವರ ಮನಸ್ಸಿಗೆ ತಕ್ಕಂತೆ ನಮ್ಮನ್ನು ಬದಲಾಯಿಸುತ್ತದೆ. ದೇವರು ಉತ್ತರ ನೀಡುವ ರೀತಿಗಳು: 1. ಹೌದು, ಆತನು ನೇರವಾಗಿ ಉತ್ತರಿಸುತ್ತಾನೆ. 2. ಇಲ್ಲ, ಯಾಕಂದರೆ ಆತನು ನಮಗಿಂತ ಉತ್ತಮವಾದದನ್ನು ಸಿದ್ಧಪಡಿಸಿದ್ದಾನೆ. 3. ಕಾಯು. ಈ ಸಮಯದಲ್ಲಿ ನಮ್ಮ ನಂಬಿಕೆ ಮತ್ತು ತಾಳ್ಮೆ ಬೆಳೆಯುತ್ತದೆ. ಪ್ರಾರ್ಥನೆಯ ಫಲಿತಾಂಶಗಳು: ಶಾಂತಿ ಮತ್ತು ನೆಮ್ಮದಿ. ಫಿಲಿಪ್ಪಿ 4:6-7. ಪ್ರಮುಖ ವಚನ ಯಾಕೋಬ 5:16. ನೀತಿವಂತನ ಪ್ರಾರ್ಥನೆಯು ಬಹು ಬಲವುಳ್ಳದ್ದಾಗಿ ಬಹು ಪ್ರಯೋಜಕವಾಗುತ್ತದೆ. ಎಲಿಯನ ಉದಾಹರಣೆಯಲ್ಲಿ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಬಹುದು. ಪ್ರಾರ್ಥನೆಯನ್ನು ಚೈತನ್ಯಗೊಳಿಸಲು ಪ್ರಾಯೋಗಿಕ ಮಾರ್ಗಗಳು. ಸತ್ಯ 3: ಆಲೋಚನೆಯಲ್ಲಿ ಪ್ರಾಮಾಣಿಕತೆ ಮತ್ತು ಆತ್ಮದಲ್ಲಿ ಪ್ರಾರ್ಥನೆ. ನೀವು ಬೇಸರಗೊಂಡಿದ್ದೀರಾ ಎಂದು ದೇವರ ಬಳಿ ಹೇಳಿ, ಆತ್ಮದಲ್ಲಿ ಮತ್ತು ಸತ್ಯದಲ್ಲಿ ಆರಾಧಿಸಿ. ಯೋಹಾನ 4:24. ಪ್ರಾರ್ಥನೆಯಲ್ಲಿ ಹೊಸದನ್ನು ಪ್ರಯೋಗಿಸಿ. ಪ್ರಾರ್ಥನಾ ಜೀವನವನ್ನು ಸುಧಾರಿಸಲು ಪೂಜಿಸಿ, ಆತನ ಒಳ್ಳೆಯತನಕ್ಕಾಗಿ ಕೊಂಡಾಡುವುದು. ಪಶ್ಚಾತ್ತಾಪ, ನಿಮ್ಮ ಪಾಪಗಳನ್ನು ಆತನಿಗೆ ಒಪ್ಪಿಸುವುದು. ಬೇಡು, ನಿಮ್ಮ ಅಗತ್ಯಗಳನ್ನು ಮತ್ತು ಇತರರಿಗಾಗಿ ಮಧ್ಯಸ್ಥಿಕೆ ವಹಿಸುವುದು. ಒಪ್ಪಿಸು, ನಿಮ್ಮ ಹೃದಯವನ್ನು ಆಲಿಸಲು ತೆರೆಯುವುದು ಮತ್ತು ಆತನ ಚಿತ್ತಕ್ಕೆ ಒಪ್ಪಿಸುವುದು. ನಾವು ಸರಿಯಾಗಿ ಪ್ರಾರ್ಥಿಸುವುದು ಹೇಗೆಂದು ತಿಳಿಯದಿದ್ದರೂ ಆತ್ಮನು ತಾನೇ ಉಬ್ಬಸದಿಂದ ನಮಗಾಗಿ ವಿಜ್ಞಾಪನೆ ಮಾಡುತ್ತಾನೆ.
ಪ್ರಾರ್ಥನೆ ಕೇವಲ ಒಂದು ಧಾರ್ಮಿಕ ಕ್ರಿಯೆಯಲ್ಲ, ಅದು ದೇವರಿಗಾಗಿ ಹಂಬಲಿಸುವ ಆತ್ಮದ ಕೂಗು. ಇದು ಸಂಬಂಧ, ರೂಪಾಂತರದ ಸಾಧನ ಮತ್ತು ಆತನ ಶಕ್ತಿಯನ್ನು ಬಿಡುಗಡೆ ಮಾಡುವ ಮಾರ್ಗವಾಗಿದೆ. ಇಂದು ನಿಮ್ಮ ಪ್ರಾರ್ಥನಾ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಿ, ನಿಮ್ಮ ಬೇಸರವನ್ನು ಆತನೊಂದಿಗೆ ಹಂಚಿಕೊಳ್ಳಿ. ಪ್ರಾರ್ಥನೆಯನ್ನು ಒಂದು ಬಾರಿಯ ಕಾರ್ಯಕ್ರಮದಂತೆ ಅಲ್ಲ, ಜೀವನ ಶೈಲಿಯಂತೆ ನೋಡಿ. ದೇವರು ನಿಮ್ಮ ಪ್ರಾರ್ಥನಾ ಜೀವನವನ್ನು ನವೀಕರಿಸಲಿ ಮತ್ತು ನಿಮ್ಮ ಆಶೀರ್ವಾದದ ಮಳೆಯು ಸುರಿಯಲಿ. ಈ ವಿಡಿಯೋ ನಿಮಗೆ ಸಹಾಯ ಮಾಡಿದರೆ ಲೈಕ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ. ದೇವರ ಆಶೀರ್ವಾದವಿರಲಿ.